ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ಮಂತ್ರಾಲಯ ಪ್ರಭು ರಾಘವೇಂದ್ರ ತೀರ್ಥರ ಸನ್ನಿಧಾನ, ಶ್ರೀ ಕ್ಷೇತ್ರ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ. ಇಂತಹ ಸನ್ನಿಧಾನಗಳಲ್ಲಿ ಹೋದಾಗ ಆ ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡ್ತಕ್ಕಂಥವನಾಗ್ತಾನೆ. ಅಂತಹ ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಬೆಳಕು ಟಿವಿ ಅಂತಕ್ಕಂಥವ್ರಿಗೆ, ಈ ಬೆಳಕು ಟಿವಿ ಯಾರು ನೋಡ್ತೀರಾ ಅವರಿಗೆಲ್ಲರಿಗೂ ರಾಯರ ಅನುಗ್ರಹ ಮಾಡಲಿ ಅಂತೇಳಿ ಚಿಕ್ಕದಾಗಿ ವಿಶೇಷವಾಗಿರ್ತಕ್ಕಂಥ ರಾಯರ ಒಂದು ಮಂತ್ರಾಕ್ಷತೆ. ರಾಯರ ಮಂತ್ರಾಕ್ಷತೆ ಎಂದರೆ ಏನಪ್ಪ ಅಂದರೆ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ಮಂತ್ರಾಲಯ ಪ್ರಭು ರಾಘವೇಂದ್ರ ತೀರ್ಥರ ಸನ್ನಿಧಾನದಲ್ಲಿ ಮತ್ತು ವಿಶೇಷವಾಗಿ ಎಲ್ಲಿ ಎಲ್ಲಿ ಅವರ ಬೃಂದಾವನಗಳಿದೆ, ಮೃತ್ತಿಕಾ ಬೃಂದಾವನ, ಅಲ್ಲೆಲ್ಲನೂ ಮಂತ್ರಾಕ್ಷತೆ ತೆಗೆದುಕೊಳ್ಳಬೇಕು. ಮಂತ್ರಾಕ್ಷತೆ ಅಂದರೆ ಏನು ಅಂದರೆ, ಮಂತ್ರದಿಂದ ಮಾಡಿರ್ತಕ್ಕಂಥ ಅಕ್ಷತೆಯೇ ಮಂತ್ರಾಕ್ಷತೆ. ಹೇಗೆ ಮಂತ್ರದಿಂದ ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ನೀರು, ಅರಿಶಿಣ, ಅಕ್ಕಿ, ವಿಶೇಷವಾಗಿರ್ತಕ್ಕಂಥ ಒಂದು ಸುಣ್ಣದ ಒಂದು ಡಬ್ಬ ತೆಗೆದುಕೊಂಡು ಬಂದು ಆ ಸುಣ್ಣದಿಂದ ಅರಿಶಿಣದಿಂದ ಕಲಿಸ್ತಾರೆ. ಕಲಸಿದಾಗ ಹೇಗಿರುತ್ತೆ ಅಂತ ಹೇಳಿದ್ರೆ, ರಾಯರ ಸ್ತೋತ್ರದಿಂದ ಕಲಿಸ್ತಾರೆ. ಶ್ರೀಪೂರ್ಣ ಬೋಧ ಗುರು ತೀರ್ಥಪಯೋಗ್ಧಿಪಾರ ಕಾಮಾರಿಮಾಕ್ಷ ವಿಷಮಾಕ್ಷ ಶಿರಸ್ಪಸಂತಿ ಪೂರ್ವೋತ್ತರ ಮಿದತರಂಗಚರಸ್ತು ಹಂಸ ದೇವಾಲಿ ದೇವಿತ ಪರಾಂಗ್ರಿ ಪಯೋಜಲಗ್ನ. ಇಂತಹ ಮಂತ್ರದಿಂದ ರಾಯರ ಸ್ತೋತ್ರದಿಂದ 21 ಬಾರಿ ರಾಯರ ಸ್ತೋತ್ರವನ್ನು ಹೇಳಿ ಅದು ಕಲಿಸ್ತಾ ಇದ್ದಾಗ ಸಾಕ್ಷಾತ್ ಗುರುಗಳಿಗೆ ವಿಶೇಷವಾಗಿ ಅರ್ಪಿತ ಆಗಿರ್ತಕ್ಕಂಥದ್ದಾಗ್ತದೆ. ಆ ಅರ್ಪಿತ ಆಗಿರ್ತಕ್ಕಂಥ ರಾಯರ ಮಂತ್ರಾಕ್ಷತೆಯನ್ನು ರಾಯರ ಮುಂದೆ ಇಟ್ಟು ತಿರ್ಗಾ 21 ಸಲ ರಾಯರ ಮಂತ್ರವನ್ನು ಹೇಳಿ ರಾಯರಿಗೆ ಸಮರ್ಪಣೆಯನ್ನು ಮಾಡಿ ಆ ಮಂತ್ರಾಕ್ಷತೆಯನ್ನು ಪ್ರತಿಯೊಬ್ಬರಿಗೂ ಕೊಟ್ಟಾಗ ಅದು ಮಂತ್ರದಿಂದ ಮಾಡಿರ್ತಕ್ಕಂಥ ಅಕ್ಷತೆ ಮಂತ್ರಾಕ್ಷತೆ. ಆ ಮಂತ್ರಾಕ್ಷತೆ ತೆಗೆದುಕೊಂಡು ತಲೆ ಮೇಲೆ ಹಾಕೊಂಡಾಗ ಸಾಕ್ಷಾತ್ ಗುರುಗಳೇ ರಾಘವೇಂದ್ರ ಸ್ವಾಮಿಗಳೇ ಆ ಮಂತ್ರಾಕ್ಷತೆ ಕೂತ್ಕೊಂಡು ಇಂಥ ಕಷ್ಟಗಳೆಲ್ಲ ಪರಿಹಾರ ಮಾಡ್ತಕ್ಕಂಥವ್ರು ಆಗ್ತಾರೆ. ರಾಯರ ಫೋಟೋ ಇಟ್ಕೊಳೋದೇ ಬೇಡ, ನೀವು ಆ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಹೋಗಿ ಮನೇಲಿ ಇಟ್ಕೊಂಡು ಆ ಪೂಜೆಯನ್ನು ಮಾಡಿಸ್ತಕ್ಕಂಥ ಇರ್ತಕ್ಕಂಥ ಕಷ್ಟಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಮತ್ತು ರುಜಿನ ರೋಗಗಳೆಲ್ಲ ಪರಿಹಾರ ಆಗ್ತಕ್ಕಂಥದ್ದಾಗುತ್ತದೆ. ಅದಕ್ಕಿಂತ ವಿಶೇಷವಾಗಿ ಏನಪ್ಪ ಅಂದರೆ, ಭೂತ ಪ್ರೇತ ಪಿಚಾಚಾದಿ ಪೀಡಾ ತಸ್ಯ ನ ಜಾಯತೆ. ಭೂತ ಪ್ರೇತ ಪಿಚಾಚಿಗಳು ಏನೇಗಳಿದ್ರೂ ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ. ಅದರಲ್ಲೂ ವಿಶೇಷವಾಗಿ ಯಾರಿಗನ ಪ್ರೇತತ್ವ ಯಾವ್ದನ ಒಂದು ಬಾಧೆ ಇರ್ತಕ್ಕಂಥದ್ದಾಗ್ತದೆ. ಮತ್ತು ಯಾರಿಗನ ಒಂದು ದೆವ್ವ ಪಿಚಾಚಿಗಳೆಲ್ಲ ಬರುತ್ತೆ ಅಂತ ಹೇಳ್ತಾರಲ್ಲ, ಅದೇನ ಇದ್ರೂ ಆ ಮಂತ್ರಾಕ್ಷತೆಯಿಂದ, ಆ ಮಂತ್ರದಿಂದ ಮಾಡಿರ್ತಕ್ಕಂಥ ಆ ಮಂತ್ರಾಕ್ಷತೆಯಿಂದ ಅದೆಲ್ಲ ಹೊಡೋಗುತ್ತಂತೆ. ಅದಕ್ಕೋಸ್ಕರವಾಗಿ ಅಂಥ ಮಂತ್ರಾಕ್ಷತೆಯನ್ನು ಕೆಳಗಡೆ ಎಲ್ಲ ಬೀಳಿಸ್ಕೊಡಿದ್ರು. ಮಂತ್ರಾಕ್ಷತೆ ಎರಡೇ ಕಾಲು ತಗೊಂಡು ರಾಘವೇಂದ್ರ ಅಂತ ಹಾಕಿ ಆ ಸ್ಥಾನದಲ್ಲಿ ರಾಯರ ಒಂದು ಸ್ಮರಣೆಯನ್ನು ಮಾಡಿ ಆಕೆ ಕೆಳಗಡೆ ಬಿದ್ದ ತಕ್ಷಣ ತಿರ್ಗಾ ತೆಗೆದುಕೊಂಡು ತೊಗೊಂಡ್ಕೊಡ್ದು ಅದನ್ನು ಕೆಳಗೆ ಬಿದ್ದ ಆಗೋಯ್ತು ಅಷ್ಟೇ ಅದು. ಅದಕ್ಕೋಸ್ಕರವಾಗಿ ಆ ಮಂತ್ರಾಕ್ಷತೆಯ ಫಲ ಅದ್ಭುತ. ಅಂಥ ಮಂತ್ರಾಕ್ಷತೆಯನ್ನು ನಿಮ್ಮ ಮನೆಯಲ್ಲಿ ತೆಗೆದುಕೊಂಡು ಹೋಗಿ ಆ ಮನೆಯಲ್ಲಿ ಇಟ್ಟು ರಾಯರ ಒಂದು ಸ್ಮರಣೆಯನ್ನು ಮಾಡಿ ಪ್ರತಿದಿನ ಎರಡು ಕಾಳನ್ನು ತಲೆ ಮೇಲೆ ಹಾಕ್ಕೊಂಡು ರಾಘವೇಂದ್ರ ಅಂತೇಳಿ 21 ಸಲ ಓಂ ಶ್ರೀ ರಾಘವೇಂದ್ರಾಯ ನಮಃ 21 ಬಾರಿ ನಿಮ್ಮ ರಾಯರ ಒಂದು ಸ್ಮರಣೆಯನ್ನು ಮಾಡಿ. ಈ ಸ್ಮರಣೆಯಿಂದ ನಿಮ್ಮಲ್ಲಿ ಅಂದ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ಇದೆ. ಅದರಲ್ಲಿ ಏನೂ ಸಂಶಯನೇ ಇಲ್ಲ. ನ ಸಂಶಯ. ರಾಘವೇಂದ್ರ ಸ್ವಾಮಿ ಸ್ತೋತ್ರ ಹೇಳ್ತಾರೆ, ನ ಸಂಶಯ ಅಂತ ಹೇಳ್ತಾರೆ. ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ಮಂತ್ರಾಕ್ಷತೆ. ಈ ಮಂತ್ರಾಕ್ಷತೆಯನ್ನು ಯಾರು ಮಂತ್ರದಿಂದ ಮಾಡಿರ್ತಕ್ಕಂಥ ಅಕ್ಷತೆಯನ್ನು ತೆಗೆದುಕೊಂಡು ಹೋಗ್ತಾರೋ ಆ ಮಂತ್ರ ಅಕ್ಷತೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲ, ಕೆಲಸ ಇಲ್ಲದೇ ಇದ್ದವ್ರಿಗೂ ಕೆಲಸ ಆಗ್ತಕ್ಕಂಥ ಭಾಗ್ಯ ಇದೆ. ಮತ್ತು ಏನೇ ರುಜಿನ ರೋಗಗಳಿದ್ರೂ ಅದೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ರಾತ್ರಿ ಸ್ವಪ್ನದಲ್ಲಿ ಏನೇನೋ ಕಷ್ಟಗಳು ಬರ್ತದೆ, ಆ ಸ್ವಪ್ನ ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಯಾವುದು ಕೆಲಸ ಆಗಿಲ್ಲೋ ಆ ಕೆಲಸ ಎಲ್ಲ ಆಗ್ತಕ್ಕಂಥ ಭಾಗ್ಯನೂ ಇದೆ ಮಂತ್ರಾಕ್ಷತೆಯಿಂದ. ಈ ಮಂತ್ರಾಕ್ಷತೆ ಫಲ ಭಾಳ ಅದ್ಭುತವಾಗಿರ್ತಕ್ಕಂಥದ್ದು. ಅಂತಹ ಮಂತ್ರಾಕ್ಷತೆಯನ್ನು ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರದಿಂದಲೇ ಮಾಡಿದಾಗ ಅದ್ಭುತವಾಗಿರ್ತಕ್ಕಂಥ ಭಾಗ್ಯ. ಮತ್ತು ಅದರಲ್ಲೂ ಮಂತ್ರಾಕ್ಷತೆ ಇದೆ ಅಂದ್ಬಿಟ್ಟು, ತಟ್ಟೆ ಮಂತ್ರಾಕ್ಷತೆ ಇದೆ ಅಂದ್ಬಿಟ್ಟು ಯಾರ ಮಠಕ್ಕೆ ಹೋಗ್ಬಿಟ್ಟು ನೀವು ನೀವೇ ತೊಗೊಂಡ್ಕುಡ್ದು, ಅದನ್ನು ಗುರುಗಳಿಂದ ರಾಯರ ಪೂಜೆ ಯಾರು ಮಾಡ್ತಾರೆ ಅವರಿಂದ ನೀವು ತೆಗೆದುಕೊಂಡಾಗ ಆ ಫಲ ನೀವು ಬರ್ತಕ್ಕಂಥದ್ದು. ಯಾಕೆಂದರೆ ರಾಯರ ಪೂಜೆಯನ್ನು ಮಾಡಿ ಅವರ ರಾಯನ ಸ್ಪರ್ಶವನ್ನು ಮಾಡಿರ್ತಾರೆ ಅವರು. ಆ ಸ್ಪರ್ಶದಿಂದ ನಿಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಪಾಪಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇದೆ. ಈ ಮಂತ್ರಾಕ್ಷತೆ ವಿಶೇಷವಾಗಿ ಎಲ್ಲರಿಗೂ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ನಮೋ ಬ್ರಹ್ಮಣ್ಯ ದೇವಾಯ ಗೋ ಬ್ರಾಹ್ಮಣ ಹಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.